ನಂದಿ, ನನಗಂತೂ ಮಾತೆ ತಂದೆಯ ಬಳಿ ಕೋಪಿಸಿಕೊಳ್ಳದೆ ಮಾತನಾಡಿದ್ದು ಬಹಳ ಸಂತೋಷವಾಯಿತು. ನಂದಿ, ಇನ್ನು ನಮ್ಮ ಕಾರ್ಯವಾಗಲು ಎಷ್ಟು ಸಮಯ ಬೇಕಾಗುತ್ತದೆ?
ನನಗಂತೂ ಶೀಘ್ರದಲ್ಲಿ ಎಲ್ಲವೂ ಮುಗಿಯುತ್ತದೆ ಎನಿಸುತ್ತಿದೆ ಗಣೇಶ. ನಾವು ನಮ್ಮ ಕೈಲಾಸಕ್ಕೆ ಮರಳುವ ದಿನ ದೂರವಿಲ್ಲ ಗಣೇಶ, ದೂರವಿಲ್ಲ. ಹರ ಹರ ಮಹಾದೇವ, ಹರ ಹರ ಮಹಾದೇವ.
ಮಾತೆ,
ಗಣೇಶ್ವರ, ನಂದೀಶ್ವರ, ಏನ್ ಹೇಳ್ತಿದ್ದೀರಾ? ನೀವು ಕೈಲಾಸಕ್ಕೆ ಹೋಗ್ತಿದ್ದೀರಾ?
ಅಂಬಕ್ಕ, ಅದು ನಾ ನಾವು
ನಾನೆಲ್ಲ ಕೇಳಿಸ್ಕೊಂಡೆ. ಬೇಗ ಎಲ್ಲ ಮುಗಿಯುತ್ತೆ, ನಾವು ಕೈಲಾಸಕ್ಕೆ ಹೋಗ್ಬೋದು ಅಂತಿದ್ರಿ. ಏನ್ ಮುಗಿಯುತ್ತೆ?
ನಾನು ಹೇಳ್ತೀನಿ. ಯಾರು ಎಲ್ಲೇ ಇದ್ರೂ ಕೊನೆಗೆ ಹೋಗ್ಬೇಕಾಗಿರೋದು ನಮ್ಮನೆಗೆ ಅಲ್ವಾ? ಅದನ್ನ ಹೇಳ್ತಾ ಇದ್ದಾರೆ.
ಆದ್ರೆ ನೀವು ಬಂದು ತುಂಬಾ ದಿನ ಏನು ಆಗಿಲ್ಲ ಅಲ್ವಾ? ಮತ್ತವತ್ತು ನೀವೆಲ್ಲ ಇಲ್ಲೇ ಇರೋದಿಕ್ ಬಂದಿದ್ದೀನಿ ಅಂತ ಹೇಳಿದ್ರಿ.
ಹಾಗಲ್ಲ, ನಾವು ಕೈಲಾಸದಿಂದ ಬಂದ ಮೇಲೆ ಆಗಾಗ ನಮಗೆ ಕೈಲಾಸದ ನೆನಪು ಬರ್ತಾ ಇತ್ತು. ಹಾಗಾಗಿ ಒಂದು ಸಲ ಕೈಲಾಸಕ್ಕೆ ಹೋಗಿ ಬರೋಣ ಅಂತ ಮಾತಾಡ್ತಾ ಇದ್ವಿ ಅಷ್ಟೇ.
ಹೋಗಿ ಮತ್ತೆ ಬರೋದಾದ್ರೆ ಸರಿ.
ಆ, ಅಂಬಕ್ಕ, ಅದೇನದು ನಿಮ್ ಕೈಲಿರೋದು?
ಓ, ಇದಾ, ಮರ್ತೇ ಬಿಟ್ಟಿದ್ದೆ.
ಆಹಾ,
ಇಷ್ಟೆಲ್ಲ ಯಾರಿಗೆ?
ಏ, ಇನ್ಯಾರ್ಗೆ, ನಮ್ಗೇನೆ ಅಲ್ಲ ಮತ್ತೆ? ಆ, ಇಲ್ಲ ಇಲ್ಲ, ಅಕ್ಕ ಅಕ್ಕ ಹ್ಮ್. ಪಾಪ ಅಣ್ಣಂಗೇನು ಮಾಡಕ್ ಬರಲ್ಲ ಅಂತ ಅಜ್ಜಿ ಕಳ್ಸಿರ್ಬೇಕು. ಅಜ್ಜಿಗೆ ನಾನಂದ್ರೆ ತುಂಬಾ ಪ್ರೀತಿ.
ಅಜ್ಜಿ ಕಳ್ಸಿದ್ದೇನಲ್ಲ, ಇದೆಲ್ಲ ನಾನೇ ತಂದಿದ್ದು. ಇದನ್ನೆಲ್ಲ ನಾನೇ ಮಾಡಿದ್ದು.
ಓ ಗಣೇಶ್ವರನಿಗೆ ಇವತ್ತು ಹಬ್ಬ ನೋಡ. ಗಣೇಶ್ವರ, ಬೆಳಗ್ಗೆಯಿಂದ ಹಸಿವು ಅಂತಿದ್ದೆ, ಇನ್ನು ನೀನು ಆಹಾರ ಹುಡ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ. ಆಹಾರನ್ನೇ ನಿನ್ನ ಹುಡ್ಕೊಂಡ್ ಬಂದಿದೆ ನೋಡು.
ಇನ್ನು ಪ್ರತಿದಿನ ನಾನೇ ಇದನ್ನೆಲ್ಲ ಮಾಡ್ಕೊಡ್ತೀನಿ. ಆಗ ನೀನು ಹೊಟ್ಟೆ ತುಂಬಾ ತಿನ್ಬೋದು. ನೀನು ತಿನ್ಬೋದು ನಂದೀಶ್ವರ. ನೀವುನು.